ಹಾಕ್ರಿ, ಹಾಕ್ರಿ. ಶಬಾಷ್, ಕಂಗ್ರಾಚುಲೇಷನ್ಸ್.
ನನ್ನ ಸಾಧನೆಯನ್ನ ಮೆಚ್ಚಿ.
ಇದು kala sinchana orchestra ವತಿಯಿಂದ ನಡೆದಂತ ಸಾಧನೆ.
ಬಹುತೇಕವಾಗಿ ಏಪ್ರಿಲ್ 1ನೇ ತಾರೀಕು ನಾವು ಯಾವತ್ತಿಗೂ ಎಂದಿಗೂ ಮರೆಯಲಾರದ ದಿವಸ. ಯಾಕಂದ್ರೆ ಕಳೆದ ಬಾರಿ ಒಂದು ವರ್ಷಗಳ ಹಿಂದೆ ಇದೇ ವೇದಿಕೆ ಮೇಲೆ ಒಂದು ಸಣ್ಣದಾಗಿ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿತ್ತು. ಅದು ವೈರಲ್ ಕೂಡ ಆಯ್ತು. ಆ ಲವ್ ಸ್ಟೋರಿಯ ಮೂಲ ಪುರುಷ ಯಾರಪ್ಪ ಅಂದ್ರ ಯಾರ? ಬಾಳು ಬೆಳಗುಂದಿಯವರು. ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ, ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ. ಎಸ್, ಈಗ ಬಾಳು ಬೆಳಗುಂದಿಯವರು ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು. ಆ ಲವ್ ಸ್ಟೋರಿ ಎಲ್ಲರಿಗೂ ಪಬ್ಲಿಕ್ ಆಯ್ತು. ಆಕ್ಚುಲಿ ಸ್ಟಾರ್ಟ್ ಆಗಿ ಬಹಳ ದಿವಸ ಆಗಿತ್ತು ಅದು. ಆಮೇಲೆ ನೆಕ್ಸ್ಟ್ ಗುರುಗಳ ಬರ್ತ್ಡೇ ಏನು ಅಷ್ಟೇ ದಿವಸ ಮತ್ತೊಂದು ಸ್ಟೋರಿ ವೈರಲ್ ಆಯ್ತು. ಅದೇನಪ್ಪ ಅಂದ್ರೆ ಅವರಿಬ್ಬರು ಲವ್ ಸ್ಟೋರಿ ಹಿಂದ ನಮ್ಮ ಕಲಾ ಸಿಂಚನದ ಒಂದು ಸಪೋರ್ಟ್ ಐತೆ ಅಂತ ಬಣ್ಣ ತೆಗೆದು ವ್ಯಾಪ ಬಾ ಮುಂದೆ ನೀನು ಅಂತ ಹೇಳಿ ಮುಂದೆ ಬಾ. ದಯವಿಟ್ಟು ಪರಶು ಕೋಲೂರವರು.
ಎರಡನೇ ನಂಬರ್ ನಾನು ಬಂದಿರುತ್ತೇನೆ.
ಪರಶು ಕೋಲೂರವರು ಎರಡನೇ ನಂಬರ್ ಆಯ್ತು. ಬಹುತೇಕ ಈ ಸ್ಥಳದ ಹೆಂಗ್ ಶಕ್ತಿ ಐತೆ ಅನ್ಕೋತ ಹೋಗ್ತೀರಿ ಬಾಳುಗೆ ಸಪೋರ್ಟೆಡ್ ಆಗಿ. ಬಹುತೇಕವಾಗಿ ಬಾಳು ಅಣ್ಣ ಇವತ್ತ ಜೀ ಕನ್ನಡಕ್ಕ ಏನು ಹೋಗ್ಯಾರಲ್ಲ, ಆಕ್ಚುಲಿ ಬಹಳ ಹೆಮ್ಮೆ ಪಡ್ತೀನಿ. ಅವು ಕಳೆದ ಬಾರಿ ಹೇಳ್ದಂಗ ನಮ್ಮ ಬಾಳು ಬೆಳಗುಂದಿಯವರು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕತ್ತಾರ. ಮೊದಲಿಗೆ ಮೈಕ್ ಹಿಡಿಯಕ್ ಕಳಿಸಿದವರು ಯಾರಪ್ಪ ಅಂದ್ರೆ ನಮ್ಮ ಮಾಳು ನಿಪನಾಳ ಅಂತ ಯಾವಾಗ್ಲೂ ಕೂಡ ಹೆಮ್ಮೆಯಿಂದ ಹೇಳ್ತಾರ ಅವರು. ಮಾಳು ಅಣ್ಣಾಜಿ ಒಂದ್ ಸ್ವಲ್ಪ ನೀವು ಪಕ್ಕದಾಗ ಬರ್ರಿ, ಬರ್ರಿ, ಪಕ್ಕದಾಗ ಬರ್ರಿ. ಬಹಳ ಖುಷಿ ಆಯ್ತು. ಆಮೇಲೆ ಆಕ್ಚುಲಿ
ಮೂರ್ ನಂಬರ್ ನಾನು ಬಂದೆ.
ಈಗ ನೆಕ್ಸ್ಟ್ ಜೊತೆಯಾಗಿ ಅಂದ್ರ ಬಾಳು ಬೆಳಗುಂದಿಯವರನ್ನ ಇವತ್ತು ನಮ್ಮ ಕಲಾ ಸಿಂಚನದ ಕಾರ್ಯಕ್ರಮ ಕಂಪ್ಲೀಟ್ ಆಗಿ ಇವತ್ತು ಬಂದ್ ಮಾಡಿವಿ. ಯಾಕಂದ್ರ ನಮ್ಮ ಅದೇ ಒಳ ಗುಡರಿಗೆ ಗೊತ್ತು, ಎಲ್ಲಾ ಜಾನಪದದ ಕಲಾವಿದರು ಅಲ್ಲಿ ಸಿಕ್ ಹಾಕೊಂಡಿರ್ತಾರ. ಇವರಿಬ್ಬರು ಲಾಕ್ ಮಾಡಿಬಿಟ್ರೆ ಒಟ್ಟು ಇಲ್ಲ ನಮ್ಮ ಜೊತೆಗೆ ಬರ್ತಾರಂತ. ಹಂಗಾಗಿ ಪ್ರತಿ ಬಾರಿ ಇವರ ಕಾರ್ಯಕ್ರಮ ಇದ್ದಾಗ ನಮ್ಮ ಕಲಾ ಸಿಂಚನ ತಂಡದ ಕಾರ್ಯಕ್ರಮ ಅವತ್ತು ಕಂಪ್ಲೀಟ್ ಆಗಿ ಬಂದ್ ಮಾಡಿ ನಾವು ಇಲ್ಲಿ ಬಂದಿರ್ತೀವಿ. ಆಕ್ಚುಲಿ ಬಾಳು ಬೆಳಗುಂದಿಯವರನ್ನ ನಮಗ ಪರಿಚಯ ಮಾಡಿ ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂತ ಅವರ ಸ್ನೇಹಿತರು ಅಂದ್ರ ನಮ್ಮ ಬೊಂಬಾಟ ಬಸಣ್ಣ ಅವರು ಬರ್ಬೇಕು. ಅವರ
ನಾನು ನಾಲ್ಕನೇ ನಂಬರ್ ಬೇಕು.
ಒಂದು ಪಾಳೆ ಈಗ. ಆಮೇಲೆ ಜೊತೆಗೆ ಇವರ ಹಾಡಿದಂತ ಹಾಡುಗಳೇನದಾವಲ್ಲ, ನಿಜವಾಗ್ಲೂ ಎಷ್ಟೋ ಮಂದಿಗೆ ಬಹಳ ಸ್ಫೂರ್ತಿ ಆಗ್ಯಾವ. ನೀವು ನಂಬ್ತೀರ ಇಲ್ಲ ಗೊತ್ತಿಲ್ಲ, ಇವರವ್ರ ಹಾಡುಗಳು ಎಷ್ಟೋ ಸಲ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಒಂದೊಂದ್ಸಲ ಅವ್ರದೇ ಆ ವೈರಲ್ ಆಗದೆ ಇದ್ರು ಕೂಡ ಹೊಸ ಹೊಸ ಹಾಡುಗಳನ್ನ ಟ್ರೆಂಡ್ ಮಾಡಿ ಒಂದೇ ತರ ಒಂದು ಡಿಫ್ರೆಂಟ್ ಆಗಿ ಜನಗಳಿಗೆ ಒಂದು ಹುರಿದುಂಬಿಸಿ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಯಾರು ಅಂದ್ರ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಬರಬೇಕು ಪಕ್ಕದಾಗ. ಬಲ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು.
ಟೋಕನ್ ನಂಬರ್ 5 ಸರ್.
ಈಗ ಇದರ ಜೊತೆ ಜೊತೆಗೆ ನಮ್ಮ ಕಲಾ ಸಿಂಚನ ತಂಡಕ್ಕ ಮತ್ತೊಂದು ಶಕ್ತಿ ಈಗ ಜೊತೆಯಾಗಿದೆ. ನೀವೆಲ್ಲ ನೋಡಿಬಿಟ್ರಿ, ಸೌಂದರ್ಯ ಸಟ್ಟಾದಳು ಸಂತ್ಯಾಗ ಅನ್ನುವಂತ ಹಾಡಿನ ಮೂಲಕ ಜೊತೆಯಾಗಿರ್ತಕ್ಕಂಥ ಇವರ ಜೊತೆಗೆ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಜೊತೆಗೆ ನಮ್ಮ ಸುದೀಪ್ ಹೆಳವರವರು ಬರಲಿ, ಜೋರಾದ ಚಪ್ಪಾಳೆಗಳು ಬರಲಿ.
ನಂಬರ್ 6 ಸರ್.
ಓಕೆ, ನಿಜವಾಗ್ಲೂ ಕೂಡ ಅವ್ರ ಜೊತೆಗೆ ಗೋಪಾಲ್ ಇಂಚಿಗರೊಬ್ರೆ ಬಹಳ ಪ್ರಮುಖ ಪಾತ್ರ ಐತಿ ನಿಮ್ಮದು ನಿಮ್ಮದು. ಇದರ ಜೊತೆಗೆ ಎಷ್ಟು ಮಂದಿ ಕಲಾವಿದರಿಗೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಮಹಾದೇವಣ್ಣ ಗೋಡೇರವರಂದ್ರೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ನಮ್ಮ ಹೊಳೆಪಣ್ಣವರು ಕೂಡ ಬಹಳ ಪ್ರೀತಿಯಿಂದ ಸರ್, ನಾವು ಯಾವಾಗಲೂ ಕಲಾವಿದರು ಮರೆಯೋದಿಲ್ಲ. ವಿಶೇಷವಾಗಿ ಬಾಳುವಣ್ಣ ನೀಲಿ ಬಾ, ನಿನಗೊಂದು ವಿಶೇಷವಾದ ಸನ್ಮಾನ, ಸತ್ಕಾರ, ಅತಿಥಿ ಉಪಚಾರ.
ಮಾಮ. ಎಲ್ಲ ಟೋಕನ್ ನಂಬರ್ ಹಿಂದೆ ಬಂದ್ರು ಒಂದೇ ನಂಬರ್ ಮುಂದೆ ಇರಬೇಕು ನೀ. ಈಗ ನಿಂದ ಕೆಲಸ ಇರೋದು.
ಅಂದ್ರೆ ಒಂದು ಚಾಪಿ ತಗೊಂಬರಿ.
ಚಾಪಿ.
ಚಾಪಿ ತಗೊಂಬರಿ, ಒಂದು ಚಾಪಿ.
ಹಾಳಿ ತಂಬರಿ.
ತೊಂಬರಿ ತೊಂಬರಿ, ಚಾಪಿ ತಗೊಂಬರಿ. ಏನೋ ನಡ್ದೈತಂದ್ರೆ ಏನೋ ನಡೀತೈತಿ, ಒಟ್ಟ ನಡೀತೈತಿ. ಗಪ್ಪರಿ ಆಸೆ ಅಗಲಗ ಆಸೆ. ಬಾಳುವಣ್ಣ ನಿಂಗೆ ಸೆಂಟರ್ದಾಗ ಕುಂದ್ರಿಸಿಬಿಟ್ಟಿವಿ ಅಂತ.
ಹೌದು.
ಸಾಧನೆ ಮಾಡುವುದು ಬರೀ ಮಾತನಾಡುವುದರಿಂದ ಅಲ್ಲ. ಸಾಧನೆ ಮಾಡಿದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕು. ಸಾಧನೆ ಅನ್ನೋದು ನಿಂತ ನೀರಲ್ಲದು, ಹರಿಯುವ ನೀರು. ಆ ಸಾಧನೆಗೆ ಮೆಟ್ಟಿಲಾಗಿ ನಿಂತವರು ಯಾರಾದರೂ ಅದರಂದ್ರೆ ಇಲ್ಲಿ ತನಕ ಏನ್ ಹೇಳಿದ್ನಲ್ಲ, ಈ ಪುಣ್ಯ ಕ್ಷೇತ್ರದ ಒಂದು ಶಕ್ತಿ ಈಗ ಅನೌನ್ಸ್ಮೆಂಟ್ ಮಾಡಾಕತ್ತೀನಿ. ಇದೇ ವೇದಿಕೆ ಮೇಲೆ ಈ ಮೂಲೆಯಾಗ ಒಂದು ಪ್ರೇಮದ ಬಗ್ಗೆ ಎಲ್ಲರಿಗೆ ಅನೌನ್ಸ್ಮೆಂಟ್ ಆಯ್ತು, ಗೊತ್ತಾಯ್ತು ಅವ್ರ ಪ್ರೀತಿಯ ಪಾರಿವಾಳ. ಆಮೇಲೆ ಪರಶುಕುಲೂರು ಅವರು ಅನೌನ್ಸ್ಮೆಂಟ್ ಮಾಡಿದ್ರು. ಇವತ್ತ ವಿಶೇಷವಾಗಿ ಬಾಳು ಬೆಳಗುಂದಿಯವರು, ಬಾಳು ಬೆಳಗುಂದಿಯವರು.
ನನ್ನ ದುಃಖ ಬೇರೆ ಇತ್ತ.
ಆಮೇಲೆ
ಅದು ಮಾಮ ಗೊತ್ತು.
ಬಾಳು ಬೆಳಗುಂದಿಯವರು ಅದಕ್ಕಿಂತ ಮುಂಚಿತವಾಗಿ ಆ ತೀರ್ಥ ತಗೊಂಬರಿ. ತೀರ್ಥ ಎಲ್ಲೈತೆ? ಪೂಜಾರಿಕೆ ಕೊಡ್ರಿ ದಯವಿಟ್ಟು. ತೀರ್ಥಗಳನ್ನು ತಗೊಂಡು ಬರ್ರಿ ದಯವಿಟ್ಟು. ಪೂಜಾರಿಕೆ ಕೊಡ್ಬೇಕು ಇಲ್ಲಿ. ಎಲ್ಲ ಪೂಜಾರಿಕೆ ಕೊಡ್ರಿ ತೀರ್ಥಗಳನ್ನ ದಯವಿಟ್ಟು. ಬಾಳು ಬೆಳಗುಂದಿಯವರು ಏಪ್ರಿಲ್ 1ನೇ ತಾರೀಕಿಗೆ ಬಹಳ ವಿಶೇಷವಾಗಿ ಅಪ್ಪಾಗ ಕತ್ತಾರ. ಹಾಕ್ರಿ ಹಾಕ್ರಿ. ಶಬಾಷ್, ಕಂಗ್ರಾಚುಲೇಷನ್ಸ್. ಹಾಕ್ರಿ, ಶಬಾಷ್, ಕಂಗ್ರಾಚುಲೇಷನ್ಸ್. ಅಭಿಷೇಕ ಮಾಡಕತ್ತೀವಿ ಈಗ. ಬಾಳು ಬೆಳಗುಂದಿ ಅವರು ಡ್ಯಾಡಿ ಆಗರ್ರಿ, ಡ್ಯಾಡಿ ಬರ್ಲಿ, ಜೋರ ಚಪ್ಪಾಳೆ.
ವಾವ್. ಗಂಡು ಮಗುವಿನ ಒಂದು ಜನನ ಇವತ್ತ ಬಾಳ ಬೆಳಗುಂದಿ ಅವರಿಗೆ ಗಂಡು ಮಗು ಆಗೈತಿ. ಬಾಳೋನಾಗ ಬಹಳ ಖುಷಿ ಆಗೈತಿ. ಹಾಗಾದ್ರೆ ಮೈದಾನಿಗೆ ಯಾಕೆ ತ್ರಾಸ ಆಗಿದೆ ಅಂದ್ರ ಅವನಿಗೆ ಹೆಣ್ಣು ಹುಟ್ಟಿಲ್ರಿ, ಅದಕ್ಕೆ ತ್ರಾಸ ಆಗೈತಿ.
ನಿಜವಾಗ್ಲೂ ಕೂಡ
ನಮ್ಮ ಸಂಸ್ಕೃತಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಗಂಡು ಮಗ ಹುಟ್ಟಂದ್ರ ತಂದೆ ಸ್ಥಾನ ಬಂದವ್ರಿಗೆ ಅವರಿಗೆ ಬಣ್ಣ ಹಚ್ಚುವಂತ ಒಂದು ವಾಡಿಕೆ, ಆ ಒಂದು ಸಂಸ್ಕೃತಿಯನ್ನು ಇವತ್ತು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಮೋಸ್ಟ್ಲಿ ಎಂದೆಂದು ಆರ್ಕೆಸ್ಟ್ರಾ ಇತಿಹಾಸದೊಳಗ, ಕರ್ನಾಟಕದೊಳಗ, ಇಡೀ ಪ್ರಪಂಚದೊಳಗ ಇಂಥ ವೇದಿಕೆ ಮೇಲೆ ಹಿಂಗೆ ಎಂದೂ ಆಗಿರ್ಲಿಲ್ಲ. ಕಣ್ಣು ತುಂಬಿಕೊಂಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಗಟ್ಟಿಯಾಗ. ಶಬಾಷ್, ಹೌದು, ಈಗ ಸತ್ಕಾರ ಮಾಡಿ ಗೌರವ ಸರ್ಗ ಎಲ್ಲಿ ಜಾಗನೇ ಬಿಡಬೇಡ. ಪ್ಯಾಂಟ್ ಹೊಸ ಹಾಕೊಂಡ್ಬಂದಿದ್ರು. ಮಾಡಿರುವ ಸಾಧಕರಿಗೆ, ಸಾಧನೆ ಮಾಡಿರುವ ಬಾಳು ಬೆಳಗುಂದಿ ಅವರಿಗೆ.
ಗಂಡು ಮಗುವಿನ ತಂದೆಯಾಗ್ಯಾರ. ಆಮೇಲೆ ಇಟ್ಟು ದೊಡ್ಡ ಸಾಧನೆಗೆ ನನ್ನ ತಂಗಿ ನನಗೆ
ಓಕೆ.
ಹಲೋ.
ಜೊತೆಯಾಗ್ಯದ. ಮಾಲಾಶ್ರೀ ಅವರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳಿ ಜೊತೆಗೆ ಅವರಿಗೂ ಶುಭಾಶಯ ಸಲ್ಲಿಸೋಣ. ಕಂಗ್ರಾಚುಲೇಷನ್ಸ್ ಬೋತ್ ಇಬ್ಬರಿಗೂ ಕೂಡ.
ಒಂದು ಮಾತು ಐತಿ, ನೆನಪೈತಿ ನಿಮಗೆ?
ಅದನ್ನ ನೆನಪ.
ಹಾ, ಹೇಳ್ರಿ, ಏನ್ ಹೇಳ್ರಿ?
ಅದು ಏನ್ ಹೇಳಿದ್ನಪ್ಪ ಅಂತಂದ್ರ, ಪರಶುವಣ್ಣ ಹೇಳಿದ್ದ, ಈ ಬಾರಿ ಇಬ್ರು ಕೂಡಿ ಬಂದಿರಿ, ಮುಂದಿನ ಬಾರಿ ಮೂರು ಮಂದಿಯಾಗಿ ಬರಬೇಕು ಅಂತ ಹೇಳಿದ್ದೆ ಅಣ್ಣಾಜಿ.
ಈಗ ನೆಕ್ಸ್ಟ್ ಮಾತಾಡೋಣ ಬರ್ತಡೆ ಮೂರ್ ಮಂದಿ ಬಂದೇ ಬರ್ತಾರ ಅವ್ರು.
ಖಂಡಿತವಾಗಿ.
ನಾ ಹೇಳಿದ ಮಾತು ಎಂದು ಸುಳ್ಳಾಗಲಿಲ್ಲ ಅಲ್ಲ ಸರ್? ಆದಿಶಕ್ತಿ ಉತ್ತಮ ದೇವತೆ, ಸತ್ಯ ದೇವತೆ ನೋಡಿ ಸರ್.
ನಿಜವಾಗ್ಲೂ ಇವತ್ತೇನೆ ಡೆಲಿವರಿ ಆಗಿದ್ದು ಸರ್, ಇವತ್ತೇನೆ ಡೆಲಿವರಿ ಆಗಿದ್ದು. ಹಾಗಾಗಿ ಅಣ್ಣಾಜಿ, ಗಾಡ್ ಬ್ಲೆಸ್ you. ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀಲಿ.
ಅಲ್ರಿ ಸರ್, ಇದು ಬಹಳ ಅನ್ಯಾಯ ಆತ್ರಿ. ಏ ಬೊಬ್ಬಾಟ್ ಬಸನ ರೈಟ್. ಅಣ್ಣನು ಮೂರು ಮಕ್ಕಳ್ರಿ ಸರ. ಅಣ್ಣಾಗ ಮೂರ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಮಾಮಾಗ ಎರಡ್ರಿ, ಅಣ್ಣಂದು ಒಂದ್ರಿ, ನಂದು ಒಂದ್ರಿ. ಮತ್ತ ನಮ್ದು ಸಾಧನೆ ಅಲ್ರಿ.
ಸರ್, ಮೂರ್ ಹೇಳ್ದೇನ್ರಿ ನಾನು. ನನ್ನ ಸಾಧನೆ ಬಗ್ಗೆ ಅಟ್ ಹೇಳ್ರಿ.
ಅವ್ರೇನ್ ಹೇಳೋದು, ನಿನ್ನ ಬಾಯಲ್ಲಿ ಹೇಳ.
ಇದು ಅನೌನ್ಸ್ಮೆಂಟ್ ಮಾಡಿ ಹೇಳಿ ಕೇಳಿ ಆಗಿರುವಂತ ಒಂದು ಸಾಧನೆ, ದೊಡ್ಡ ಸಾಧನೆ. ಹಾಗಾಗಿ ಇದೇ ಕ್ಷೇತ್ರದೊಳಗೆ, ಇದೇ ಪುಣ್ಯ ಕ್ಷೇತ್ರದೊಳಗ ಅವರ ಪ್ರೀತಿ, ಪ್ರೇಮ, ಪ್ರಣಯ ಪಬ್ಲಿಕ್ ಆಯ್ತು.
ಇದು ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ.
ಏನೇನೇನು?
ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ. ಇದು kala sinchana ಮಾಡಿದ orchestra ವತಿಯಿಂದ ನಡೆಯುವಂತ ಸಾಧನೆ. kala sinchana ಮಾಡಿದ orchestra ವತಿಯಿಂದ ನಡೆಯುವಂತ ಸಾಧನೆ.
ಮತ್ತೆ ಬಂದೆ, ಅಲ್ಲಿಗೆ ಬಂದೆ, ಮತ್ತೆ ನನಗೆ ಗೊತ್ತಿತ್ತು.
ಈ ಸಾಧನೆಗೆ ಸ್ಫೂರ್ತಿ ಕಲಾ ಸಿಂಚನ ತಂಡ ಅಂತ ಹೇಳ್ಬೇಕು ನಾವು. ಬರ್ಲಿ ಜೋರ ಚಪ್ಪಾಳೆ.
ನೀವು ಈ ಹಿಂಗೆ ಮಾಡ್ಕೊತ ಎಲ್ಲರಿಗೂ ಅದನ್ನ ಮಾಡೋದು ಇರ್ತಾರೆ ನೋಡಿ. ಇಲ್ಲ, ಇವರು ಪ್ರೀತಿ ಪ್ರೇಮ.
ಸರ, ಇನ್ನೊಂದ್ರಿ, ಇನ್ನು ಮ್ಯಾಗ ಬರುವಂತ ಕಲಾವಿದ್ರು ಎಲ್ಲ ಮದುವೆ ಆಧಾರ ಬರತ್ತೀರಿ ನಾವು. ಒಟ್ಟ ಟೆನ್ಷನ್ ತಗೋಬೇಡ್ರಿ.
ಅದನ್ನ ಹೇಳಕತ್ತೀನಿ ಈಗ ನಾನು. ಅದಕ್ಕೆ ಬಂದೆ. ನಿಜವಾಗ್ಲೂ ಇನ್ನಾಗ ಯಾರ್ಯಾರು ಮದುವೆ ಆಗಿರ್ತಾರಲ್ಲ, ಮದುವೆ ಆದವ್ರನ್ನೇ ಸೆಲೆಕ್ಟ್ ಮಾಡ್ಕೊಳಕತ್ತೀವಿ.
ಆಧಾರ್ ಕಾರ್ಡ್ ತಗೊಂಡ್ಬಿಡ್ರಿ ಸರ್ ಮೊದ್ಲು.
ಸುದೀಪಣ, ಸುದೀಪಣ್ಣ, ನೀನ್ ಕೇಳಿಲ್ಲ, ಮದುವೆ ಆಗೈತಿಲ್ಲ?
ಏ, ನೆಕ್ಸ್ಟ್ ಸೀಸನ್ ಫಿಕ್ಸ್.
ಇಲ್ಲ ಇಲ್ಲ.
ಏನ್ ಅನ್ಬೇಡ ಸುದೀಪ್, ನೀ kala sinchana ಮಾಡಿ ಬೆನ್ನ ಇರ್ತಾರೆ, ಒಟ್ಟು ಅನ್ಬೇಡಿ.
ಉದ್ದಮ್ಮನ ಆಶೀರ್ವಾದದಿಂದ ಇಂಥ ಸಾಧನೆ ಭಾಳ ಆಕಾವ ಸರ್. ಅದಕ್ಕೆ ಬಾಳುವಣ್ಣ, ಈ ಸಾಧನೆ ಹಿಂಗ ಮುಂದುವರಿಲಿ. ಉದ್ದಮ್ಮ ದೇವಿ ಆಶೀರ್ವಾದ ನನಗೆ ಯಾವತ್ತೂ ಇರ್ತೈತೆ. ಯಾಕಂದ್ರ ಬಾಳು ಅನ್ನಾಗ ಇವತ್ತ ಕೂಡ ಹೇಳಿನ್ಯ, 4 ಗಂಟೆಗೆ ಬಾಳು ಅಣ್ಣ ಇಲ್ಲಣ್ಣ ದವಾಖಾನಿಗೆ ಡಿಲಿವರಿ ಒಯ್ಯಾತು ಅಂದಾಗ, ಬಾಳು ಅಣ್ಣ ಈಗ ಇವತ್ತು ನಿನ್ನ ಗಂಡ ಹೊಡ್ತತಿ, ಉದ್ದಮ್ಮ ದೇವಿ ಜಾಗದಾಗ ಬಂದು ಸೇವೆ ಮಾಡತ್ ಹೇಳಿ. ಬಾಳು ಅಣ್ಣನ ಹೇಳ್ಬೇಕು, ಹೇಳಿನೋ ಇಲ್ಲೋ? ಇದೇ ವೇದಿಕೆ ಮೇಲೆ ನಿಂತು ಹೇಳಿನ 4 ಗಂಟೆಗೆ.
ನನ್ನ ಸಾಧನೆಯನ್ನ ಮೆಚ್ಚಿ
ಎಲ್ಲರಿಗೂ
ಕಾರ್ಯಕ್ರಮಕ್ಕೆ ಕರೆಸಿ ಬಣ್ಣದ ಒಕ್ಕಳೆಯನ್ನ ನನಗಿಲ್ಲಿ
ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಗೆ ಶಕ್ತಿ ತುಂಬಿರುವಂತಹ
ತಂಡಿ ಹಚ್ಚಿ ಇವರು ಮೋಸ ಕೊಡ್ತಿರುವಂತ ಎಲ್ಲ ನನ್ನ ಬೇಡ, ಸೀರಿಯಸ್ ಆಗಿ ಮಾತಾಡ್ತೀನಿ. ಕೂತು ಮಾತಾಡೋದು ಸರಿ ಆಗಂಗಿಲ್ಲ. ನಿಜ ಹೇಳ್ಬೇಕಂದ್ರೆ ಯಾರೂ ಮಾಡ್ಲಾರ್ದಂತ ಸಾಧನೆ ನಾ ಏನ್ ಮಾಡಿಲ್ಲ. ಆದ್ರೂ ನಾನೊಬ್ಬ ಸಾಧಕ ಅಂತ ಕರ್ಕೊಂಡ್ಬಂದು ಇಷ್ಟು ಸನ್ಮಾನ ಮಾಡಿದಂತ ಇದು ನಿಜವಾಗ್ಲೂ ಸಾಧಕ ಅಂತಲ್ಲ, ಇದು ನನ್ನ ಮ್ಯಾಗ ಇಟ್ಟಿರುವಂತ ಪ್ರೀತಿ. ಈ ಪ್ರೀತಿನ ಪಡೆದವ ನಾನ ಪುಣ್ಯವಂತ. ಇದಕ್ಕಿಂತ ಜಾಸ್ತಿ ಏನು ಹೇಳ್ಬೇಕಾಗಿಲ್ಲ. ಒಂದೇ ಮಾತನ್ನ ಹೇಳ್ಬೇಕಾದ್ರೆ ಉದ್ದವ ದೇವಿಯ ಆಶೀರ್ವಾದ ಜೊತೆಗೆ ನಾನು ನನ್ನ ಹೆಂಡತಿ ಇವತ್ತ ಇಷ್ಟು ಚಂದಾಗಿ ನಕ್ಕೊಂತ ನಲ್ಕೊಂತ ಇಲ್ಲಿ ಮಠ ಅದೀವಪ್ಪ ಅಂದ್ರೆ ಇದಕ್ಕೆ ನಿಜವಾದ ಒಂದು ಬೆಂಬಲ ಶಕ್ತಿ ಅನ್ನೋದಿದ್ರೆ ನಮ್ಮ ಮಾದೇವಣ್ಣ ಗೋಡೆರವರು, ಹಂಗ ನಮ್ಮ ಸದು ಅಣ್ಣ ಅವರು, ಶಂಕರಣ್ಣ ಅವರು, ಇನ್ನೂ ಎಲ್ಲ ನಮ್ಮ ಕಲಾವಿದರು ಕೂಡ, ನಮ್ಮ ಗೋಪಾಲ್ ಇಂಚಗೇರಿ ಸರ್ ಆಗಿರ್ಬೋದು, ಗೋಪಾಲ್ ಹೂಗಾರ್ ಸರ್ ಆಗಿರ್ಬೋದು, ನಮಗ ಪ್ರತಿಯೊಂದನು ನಾವು ಲವ್ ಮಾಡಕತ್ತಾಗಿಂದ ಹಿಡಿದು ಮದುವೆ ಆಗೋ ಮಟನು ಸಪೋರ್ಟ್ ಮಾಡ್ಯಾರ.
ಸೂಪರ್.
ಎಲ್ಲಾನ ಆಗಿ ಹೋಗೈತ್ ಬಿಡ್ರಿ ಸರ್, ಯಾಕೆ ತಲೆ ಕೆಡಿಸ್ಕೊತೀರಿ? ನಿಜ ದೇವ್ರನ್ನೇ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ. ಆ ಟೈಮ್ದಾಗ ಏನೇನಾಯ್ತು ಏನೇನಿಲ್ಲ ಅನ್ನೋದ ಅದನ್ನ ಕಣ್ಣಾರ ಕಂಡವ್ರಿಗೆ ಮಾತ್ರ ಗೊತ್ತ. ಅದನ್ನ ಹೇಳಕ್ಕೂ ಅಷ್ಟೊಂದು ಇದು ಇರಂಗಿಲ್ಲ. ಬಟ್ ನಾ ಯಾವತ್ತೂ ನಮ್ಮ ಮಾದೇವಣ್ಣನಾಗಲಿ, ನಮ್ಮ kala sinchana ಟೀಮ್ ಆಗಲಿ, ಮತ್ತು ನಮ್ಮ ಸದ್ದು ಅಣ್ಣ ಆಗಲಿ, ಶಂಕರಣ್ಣಾಗಲಿ, ಪ್ರತಿಯೊಬ್ಬರು ನನಗ ಯಾರ ಸಪೋರ್ಟ್ ಇಲ್ಲಿ ಮಟ್ಟ ಮಾಡ್ಕೊತ ಬಂದರೆ ನಾ ಯಾರನ್ನೂ ಮರೆಯಂಗಿಲ್ಲ. ಯಾವತ್ತೂ ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ. Thank you, thank you so much, thank you.